ನಾವು ಮಕ್ಕಳನ್ನ ಹೂ ನಂಗೆ ಸಾಕಿರ್ತೀವಿ, ಈ ಥರ ಬಡದು ಈ ಥರ ಮಾಡ್ತಾರೆ ಅಂತಂದ್ರೆ ಹೆಂಗೆ ಬಿಡೋದು ಮಠಕ್ಕೆ ಅಂತ. ಅಲ್ಲ, ಈ ಮಠದಲ್ಲಿ ಈ ಆಡಳಿತ ಮಂಡಳಿ, ಈ ಒಂದು ದೇವಸ್ಥಾನ ಮಂಡಳಿ, ಇವರು ಇಷ್ಟು ಕಂಪ್ಲೇಂಟ್ ಬಂದರೂ ಕೂಡ ಇಷ್ಟು ದಿನ ಏನು ಮಾಡ್ತಾ ಇದ್ರಿ ನೀವು? ಈಗ ವಿಡಿಯೋ ವೈರಲ್ ಅಂತ ಇದ್ದಕ್ಕಿದ್ದಂತೆ ಜವಾಬ್ದಾರಿ ಜಾಗೃತಿ ಆಗ್ಬಿಟ್ಟಿದೆ ನಿಮಗೆ. ಮೊದಲೆಲ್ಲ ಕಂಪ್ಲೇಂಟ್ ಮಾಡಿದಾಗ ಸುಮ್ಮನೆ ಇದನ್ನ ಇಟ್ಕೊಂಡು ಮಕ್ಕಳ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ರು ಕೂಡ ತಮಾಷೆ ನೋಡ್ತಾ ಇದ್ರ ನೀವು ಆಡಳಿತ ಮಂಡಳಿ, ದೇವಸ್ಥಾನ ಆಡಳಿತ ಮಂಡಳಿ ಅವರು. ಇದೇನಾ ಸಂಸ್ಕೃತ ಪಾಠಶಾಲೆ ಅಂತಂದ್ರೆ? ವೇದಾಧ್ಯಯನ ಅಂತಂದ್ರೆ ಅದರ ಮಹತ್ವನೇ ಬೇರೆ. ಇಷ್ಟೊಂದು ಕ್ರೌರ್ಯ ಮೆರೀತಾ ಇದ್ರು ಕೂಡ ಸುಮ್ಮನೆ ಇದ್ದು ಈಗ ಮೊಸಳೆ ಕಣ್ಣೀರು ಹಾಕ್ತಾರೆ ಶಾಲಾ ಆಡಳಿತ ಮಂಡಳಿ. ಅದಕ್ಕೆ ಈಗ ಶಾಲೆಗೆ ಮುತ್ತಿಗೆ ಹಾಕಿದ್ದಾರೆ ಸಾರ್ವಜನಿಕರು. ಶಾಲೆಯ ಆಡಳಿತ ಮಂಡಳಿಯ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ವೇದಾಧ್ಯಯನ ಮಾಡಿಸ್ತೀರಾ, ಇನ್ನೊಂದು ಮಾಡಿಸ್ತೀರಾ, ಸುಮ್ಮನೆ ಬೇಕು ಅಂತಾನೆ ಮಕ್ಕಳನ್ನ ಕರ್ಕೊಂಡು ಬಂದು ಇಟ್ಕೊಂಡು ಅವ್ರ ವಿರುದ್ಧ ದೌರ್ಜನ್ಯ ಎಸಗಿಸ್ತೀರಾ, ಏನ್ ಮಾಡ್ತಾ ಇದ್ದೀರಾ ನೀವು, ಇಲ್ಲಿ ಏನ್ ಮಾಡ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆನೇ ನಮಗೆ ಡೌಟ್ ಇದೆ ಅಂತ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿ ಅಲ್ಲಿ ಶಾಲೆ ಮತ್ತು ದೇವಸ್ಥಾನದ ವಿರುದ್ಧ ಮುತ್ತಿಗೆ ಹಾಕುವಂತಹ ಕೆಲಸವನ್ನ ಮಾಡಿದ್ದಾರೆ.